Hi friends, welcome to our channel. ಪಾಲಕ್ಲಿಂತ ಯಾವ ರೀತಿಯಾಗಿ ಚಪಾತಿ ಮಾಡ್ಕೊಳ್ಳೋದು ಅಂತ ಇವತ್ತು ತಿಳಿಸ್ಕೊಡ್ತೀನಿ ರೀ. ಇದಕ್ಕೆ ಪಾಲಕ್ ಚಪಾತಿನೂ ಅಂತ ಕರಿಬೋದು ರೀ, ಹಾಗೆ ಪಾಲಕ್ ಪರೋಟಾನು ಅಂತ ಕರಿಬೋದು ರೀ. ಹೇಗೆ ಮಾಡ್ಕೊಳ್ಳೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ಫೋರ್ ಟೇಬಲ್ ಸ್ಪೂನಷ್ಟು ಬಿಳಿ ಎಳ್ಳನ್ನು ಹಾಕ್ಕೊಂಡೀನಿ ರೀ. ಹಾಗೆ ಒನ್ ಟೇಬಲ್ ಸ್ಪೂನಷ್ಟು ಕರಿ ಎಳ್ಳನ್ನು ಹಾಕ್ಕೊಂಡೀನಿ ರೀ. ಕರಿ ಎಳ್ಳು ಆಪ್ಷನಲ್ ರೀ, ಬೇಕಿದ್ರೆ ಹಾಕೋರಿ. ಹಾಗೆ ಒನ್ ಟೇಬಲ್ ಸ್ಪೂನಷ್ಟು ಅಜ್ವೈನ್ ಹಾಕ್ಕೊಳ್ತೀನಿ ರೀ. ಹಾಗೆ ಒನ್ ಬೌಲ್ ಆಗುವಷ್ಟು ಕಟ್ ಮಾಡ್ಕೊಂಡಿರುವ ಪಾಲಕ್ ಹಾಕ್ಕೊಳ್ತೀನಿ ರೀ. ಹಾಗೆ ಅರ್ಧ ಕಪ್ಪಷ್ಟು ಕಡಲೆ ಹಿಟ್ಟನ್ನು ಹಾಕ್ಕೊಳ್ತೀನಿ ರೀ. ಮತ್ತು ಎರಡು ಬೌಲ್ ಆಗುವಷ್ಟು ಗೋಧಿ ಹಿಟ್ಟು ಹಾಕ್ತೀನಿ ರೀ. ಆಮೇಲೆ ಖಾರಕ್ಕೆ ನಾನು ಅಚ್ಚ ಖಾರದ ಪುಡಿನ ಬಳಸ್ತಾ ಇದ್ದೀನಿ ರೀ. ನೀವು ಅಚ್ಚ ಖಾರದ ಪುಡಿ ಒಲ್ಲಂದ್ರೆ ಮೆಣಸಿನ್ಕಾಯಿ ಕುಟ್ಕೊಂಡು ಹಾಕ್ಕೋಬೋದು ರೀ. ಖಾರ ನಿಮ್ಗೆ ಎಷ್ಟು ಬೇಕು ಅಷ್ಟು ಹಾಕೋರಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತೀನಿ ರೀ. ಮತ್ತು ಅರ್ಧ ಟೇಬಲ್ ಸ್ಪೂನ್ದಷ್ಟು ಅರಿಶಿಣ ಹಾಕಿ ಚೆನ್ನಾಗಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಚಪಾತಿ ಹಿಟ್ಟಿನ ಹದಕ್ಕೆ ಕಲಸ್ಕೊಳ್ಬೇಕ್ರಿ. ಅನಂತರ ನಾನು ಒಂದು ಸ್ಪೂನ್ ಎಣ್ಣೆ ಹಾಕಿ ಕಲಿಸ್ಕೊಂಡು ಹತ್ತು ನಿಮಿಷ ಮುಚ್ಚಳ ಮುಚ್ಚಿಬಿಟ್ಟು ಇಡ್ತೀನಿ ರೀ. ಈ ಕಡೆ ಗ್ಯಾಸ್ ಆನ್ ಮಾಡಿಕೊಂಡು ತವಾ ಇಟ್ಕೋತೀನಿ ರೀ ಬಿಸಿಗೆ. ನೋಡಿರಿ ಎಷ್ಟು ಚಂದ ನೆನೆದೈತ್ರಿ ಹಿಟ್ಟು. ಈ ರೀತಿಯಲ್ಲಿ ಆದರೆ ಪರ್ಫೆಕ್ಟ್ ಆಗಿರುತ್ತೆ ರೀ. ಇವಾಗ ನಮಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜ್ಗೆ ಉಳ್ಳೆ ಮಾಡಿಕೊಂಡು ಒಣ ಹಿಟ್ಟನ್ನು ಹಚ್ಕೊಳ್ಬೇಕ್ರಿ. ಹಚ್ಕೊಂಡು ಚಪಾತಿ ಲಟ್ಟಿಸ್ಕೊಳ್ಬೇಕ್ರಿ. ನೋಡಿರಿ ಈ ರೀತಿಯಾಗಿ ಲಟ್ಟಿಸ್ಕೊಂಡು ಅರ್ಧ ಸ್ಪೂನ್ ಎಣ್ಣೆ ಹಾಕಿ ಎಲ್ಲ ಕಡೆ ಚಂದತ್ನಾಗ ಹಚ್ಚಿ ಮಡ್ಚ್ಕೋಬೇಕ್ರಿ. ಮಡ್ಚ್ಕೊಂಡು ಚೆನ್ನಾಗಿ ಸಾವಕಾಶಗೆ ಲಟ್ಟಿಸ್ಕೊಳ್ರಿ. ನೋಡಿ ಫ್ರೆಂಡ್ಸ್, ಪಾಲಕ ಹೆಚ್ಚಾಗಿ ತಿನ್ಬೇಕ್ರಿ. ಪಾಲಕ್ನಲ್ಲಿ ಕ್ಯಾಲ್ಸಿಯಮ್ ಮತ್ತು ವಿಟಮಿನ್ ಎ, ಸಿ ಮತ್ತು ವಿಟಮಿನ್ ಇ ಕೂಡ ಈ ಪಾಲಕ್ನಲ್ಲಿ ಇರುತ್ತೆ ರೀ. ಇದು ಹಿಮೋಗ್ಲೋಬಿನ್ ಕೂಡ ಹೆಚ್ಚಿಸಲು ಸಹಾಯ ಮಾಡ್ತೈತ್ರಿ ಪಾಲಕ್. ಹಾಗಾಗಿ ಹೆಚ್ಚಾಗಿ ತಿನ್ಬೇಕ್ರಿ. ನೋಡ್ರಿ, ಚಪಾತಿ ಈ ರೀತಿಯಾಗಿ ಲಟ್ಟಿಸ್ಕೊಂಡು ಮೇಲೆ ಅರ್ಧ ಸ್ಪೂನ್ ಎಣ್ಣೆ ಹಚ್ಚಿ ತವಾ ಮೇಲೆ ಹಾಕೊಳ್ಬೇಕ್ರಿ. ಹಾಕ್ಕೊಂಡು ಎರಡು ಕಡೆ ಚೆನ್ನಾಗಿ ಬೇಯಿಸಿಕೊಂಡ್ರೆ ಮುಗೀತು ಫ್ರೆಂಡ್ಸ್. Palak Paratha ಅಥವಾ ಕಟ್ ಮಾಡ್ಕೊಂಡಿರುವ palak chapathi ತುಂಬ ಟೇಸ್ಟಿಯಾಗಿ ಹೆಲ್ದಿ ಆಗಿರೋ ಫುಡ್ ರೆಡಿ ಆಗೈತೆ ನೋಡ್ರಿ. ಈ ಥರದ Palak Paratha ಮಕ್ಕಳಿಗೆ ಲಂಚ್ ಬಾಕ್ಸಿಗೆ ಮಾಡಿಕೊಡ್ರಿ, ತುಂಬ ಇಷ್ಟಪಟ್ಟು ತಿಂತಾರೆ. ಯಾಕಂದರೆ ಪಾಲಕದಲ್ಲಿ ರೋಗ ನಿರೋಧಕ ಶಕ್ತಿ ಹೆಚ್ಚಿರುತ್ತೆ ರೀ. ಹಾಗೆ ಹೃದಯಕ್ಕೂ ಕೂಡ ಈ ಪಾಲಕ್ ತುಂಬ ಒಳ್ಳೆಯದ್ರಿ. ಮತ್ತು ವೆಯ್ಟ್ ಲಾಸ್ ಮಾಡ್ಕೊಳ್ಳೋರಿಗೂ ಈ ಥರದ್ದು Palak Paratha ತುಂಬ ಹೆಲ್ದಿ ಫುಡ್ ಅಂತಲೇ ಹೇಳ್ಬೋದು ರೀ. ಹಾಗಾಗಿ ಮನೆಯಲ್ಲಿ ಮಾಡ್ಕೊಂಡು ತಿನ್ನಿರಿ, ತುಂಬ ಟೇಸ್ಟಿಯಾಗಿರುತ್ತೆ ರೀ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಧನ್ಯವಾದಗಳು ರೀ.